ಹಲೋ.
ಹೇಳು.
ಎಲ್ಲಿದ್ದೀರಿ?
ಎಲ್ಲಿರನೇ? ಮನೆ ತವಿವ್ನಿ.
ಮನೆ ತಾವಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ?
ಏನು ಮಾಡನೆ? ಕುಂತೀವ್ನಿ ಮನೇಲಿ.
ಅಲ್ಲ, ನೀನು ಎಷ್ಟು ಚೆಂದ ಕುಟ್ಟಿದ್ದೀನಿ ನೀನು? ಆ ಎಷ್ಟು ಚೆಂದ ಕುಟ್ಟಿದೀಯ ಅಂತ ನೀನು ಸರಿಯಾಗಿ ಹೇಳ್ಬೇಕಾಯ್ತದ ನೀನು ಮರುವದಿಯ. ಅಲ್ಲ, ಮನೇಲಿ ನಾನು ಕುಂತೀವಿ, ಎಲ್ಲೆಲ್ಲಿದ್ಯಪ್ಪ? ಮನೆ ಒಳಗೆ ಕುಂತಿದೀಯ ನೀನು? ಯಾವ ತೊಟ್ಕಲು ತಟ್ಪಟ ಕಲ್ತಿದ್ದೀರೋ ಯಪ್ಪ ಭಗವಂತ ಹೋಗು. ನಿಮ್ಮಂತ ತೊಟ್ಕಲು ಕಲ್ತಿರೋ ಜನಗಳ ನಮ್ಮ ಅಪ್ಪನಾಣೆಗೂ ನಾನು ಎಲ್ಲೂ ನೋಡಿಲ್ಲ. ನಾನು ಊರೆಲ್ಲ ಹುಡುಕರು ಸಿಗಾಕಿಲ್ಲ ನಿಮ್ಮಂತ ದುರ್ಬುದ್ಧಿ ಕಲ್ತಿರೋರು. ಮನೇಲಿದ್ದಾನಂತೆ ಮನೇಲಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಕ್ಕನು ಹೋಗತ್ತಾಗೆ. ಅಲ್ಲ, ಯಾವ್ಯಾವ ಥರದಲ್ಲ ಆಡಿರಿ ನೀವು ಮನೆಯೊಳಗೆ ನಾಟಕ ನೀವು? ನಿಮ್ಮ ಜನ್ಮಕ್ಕೆ ಬೆಂಕಿ ಅಕ್ಕ ಒಂಥರ ಬುದ್ಧಿ ಕಲೀರಿ ನೀವು, 12 ಥರ ಬುದ್ಧಿ ಕಲಿಬೇಡಿ ನೀವು. ಮನೇಲಿದ್ದಂತೆ ಮನೇಲಿ ಮನೇಲಿ ನಾನು ಬಂದೀವ್ನಿ, ಎಲ್ಲಿದ್ದಿ ನೀನು? ಅದ್ರ ಬಗಳು ನೀನು ಸುಮ್ಮನೆ ಈ ನಾಟಕ ಆಡಕ್ಕಾಗಿಲ್ಲ ಅಂದ್ಬಿಟ್ಟೇನೋ ಫೋನ್ ಮಾಡ್ದಾನೆ ಕುಂತಿದ್ದು ನೀನು.
ಎಲ್ಲ ಈಗ ಏನು ಹೇಳು?
ಏನ್ ಹೇಳಾರು ಏನ್ ಹೇಳಾರು ನಿಮ್ಗೆ ಅಂತ? ಮನೆ ತಗ ಬೈಲಿ, ನಿನ್ ಕುಟಸಿ ಮಾತಾಡ್ಬೇಕು ನಾನು.
ಹಾಂ, ಬರ್ತಾವನಿ ಇರು.
ಎಲ್ಲಿದ್ದೀರಿ?
ಏ ಮಡ್ಗು, ಫೋನ್ ಬರ್ತಾವನಿ ಅಂತ ಹೇಳ್ತಾ ಇಲ್ವಾ? ಒಂದು ಸತಿ ಅರ್ಥ ಆಯ್ತು ನಿನಗೆ. 16 ಸತಿ ಫೋನ್ ಮಾಡ್ತಾಳೆ ಇಲ್ಲಿ.
16 ಸತಿ ಫೋನ್ ಮಾಡ್ತೀನಿ ನಿನ್ಗೆ. ಅಲ್ಲ, ಊರಿಂದ ಫೋನ್ ಮಾಡಿದ್ನಲ್ಲ, ಅಕ್ಕನೂರಿಂದ ಯಾಕೆ ಫೋನ್ ಎತ್ತೀವಲ್ಲ ನೀನು? ಓಸಿ ಮಾಡ್ದಾನೆ ದಿವಸಲ್ಲವ?
ಏನು ಬೂದಾಯ್ಕೊಂಡಿತ ನಿಮ್ಮ ಅಕ್ಕನಿಗೆ? ಒಳ್ಳೆ ಚೆನ್ನಾಗಿ ಆಡ್ತೀವಿ ಬಿಡು ನಾಟಕ.
ಗೂದಾಯ್ಕೋಬೇಕನಪ್ಪ, ಗೂದಾಯ್ಕೋಬೇಕು. ಓಸಿ ನೀನು ಒತ್ಕೊಂಡು ಹೋಯ್ತೀಯ. ನಮ್ಮ ಒತ್ತಿಗೆ ನಮ್ಮ ತಾಯಿಗಿಂತ ಹೆಚ್ಚಾಗಿ ನನ್ನ ನೋಡ್ಕತ್ತು, ನಮ್ಮ ಅತ್ತಿಲ್ಲ ನಮ್ಮ ಅತ್ತೆ ಮಾವನಂಗೆ ನೋಡ್ಕತ್ತು ನನ್ನ ಅನ್ಬಿಟ್ಟು ನೀನು ಹೊಸಿ ಆಸೆ ಮಾಡಿಯಾ? ಅಲ್ಲ, ನಮ್ಮ ಅಕ್ಕನ್ಗೂ ಹುಷಾರಿಲ್ಲ ಅಂದ್ರೂ ಒಂಚೂರು ತಿರ್ಗಿ ನೋಡ್ನಿವಲ್ಲ ನೀನು. ಹಿಂಗೆ ಬುದ್ಧಿ ಕಲಿಯೋದು ನೀನು? ಹಾ, ನೀನು ಸುಮಾರೇ ಬುದ್ಧಿ ಕಲ್ತಿದ್ದಿ ನಾಕು.
ಏ ಸರಿ ಮಡ್ಗು, ಇಲ್ಲ ಅಂಗಡಿ ತಾವಿವ್ನಿ, ಬತ್ತೀನಿ ಮಡ್ಗು.
ಯಾವ ಅಂಗಡಿ ತಾವಿದ್ದೀಯೇ? ಇಲ್ಲ ನಾನೇ ಬರ್ಬೇಕು?
ಇಲ್ವು ಏನು ಮಾಡಕ್ ಬಂದಿ ನೀನು? ಬತ್ತೀನಿ ಇರೋದು ಹೇಳ್ತಾ ಇಲ್ವಾ?
ಬಾ ಬಾ, ಮನೆಗೆ ಬೈಲಸಿ ನಿನ್ಗೆ.
ಏನು ಏನು ಹೊಡ್ಬಿಟ್ಟಿಯಾ? ಏನಂಗೆ ದೂರಾಕಾರದಲ್ಲಿ ಮಾತಾಡಿ ನೀನು? ನಿಮ್ಮ ಮಗು ನೀನ ಏನಂಗೆ ದೂರಾಕಾರದಲ್ಲಿ ಮಾತಾಡೋದು? ಗಂಡನ ಗೌರವ ಕೊಡು ನೀನು. ಈ ದುರಾಕಾರ ಬೇಡ. ಏನು ಹೊಡೆದ್ಬಿಡ್ತಾಳೆ ಇವಳು ಮನೆಗೆ ಬಾಯ್ಲಿ ಅಂತ ಅವಳು ಸಣ್ಣ ಗಳಂಗೆ. ನಿಮ್ಮ ದುರಾಕಾರಕ್ಕೆ ನೀವು ಇರೋದೇ ಸಾಕ್ಸಿಕಂತ ಹೋಗು.
ಅಯ್ಯೋ ಇನ್ನೇನಪ್ಪ, ನಿನ್ನಂತ ಲೋಪ ನನ್ನ ಮಗನ್ ಕಟ್ಕೊಂಡ್ಮೇಲೆ ಹಿಂಗಿಲ್ದ ನಿನ್ನೇನು ಅಂಬಾರಿ ಮೇಲೆ ಕುಡ್ಸಿಯಾ? ನೀನ್ ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು ನನ್ ಕದ್ ಬಾ.
ಅಯ್ಯೋ ಮಾತಾಡು, ಅದೇ ಹೇಗೆ ಬಡ್ಸ್ಕೊತಿದ್ಯಾ ಅಷ್ಟೇ.
ಕದ್ ಬನ್ನಿ ಈಗ ಮನೆ ತಕ್ಕೆ, ಮನೆ ತಕ್ ಬನ್ನಿ ಲೋಸಿ ಮಾತಾಡ್ಬೇಕು.
ಹೊರಗಟ್ಟಿರು, ಏನು ದುರಾಕಾರದ ಮಾತಾಡ್ಬೇಡ. ನಿನ್ ದುರಾಕಾರ ನಿನ್ ದುರಾಕಾರಕ್ಕೆ ಬೇಕು ಯಾಕ?
ಕದ್ ಬಾಪ, ದೂರ ಆಗ್ತಾರ ನನ್ಗೆ ಕದ್ ಬಂದಿರೋದು.
ಏನ್ಲೇ ಏನಂಗ ಅರ್ಕತ್ತಿದಲ್ಲ?
ಏನು ಏನ್ ಅರ್ಕತ್ತಿದೆ?
ನಿಂದು ಯಾಕೋ ಭಾಳ ಜಾಸ್ತಿ ಆಯ್ತು ನಿಂದು, ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ. ಅಲ್ಲ, ಅಲ್ಲಿ ಓಟು ತಾವು ಗಂಡಸುಗಳೆಲ್ಲ ಕುಂತಿರ್ತಾರೆ, ಆ ತೋಟಿದ್ ಮಾತಾಡಕ್ಕಿಲ್ಲ. ಏನು ಇವ್ರು ಅಪ್ನಟಿ ಆಳು ನಾನು ಇಷ್ಟ ಬಂದಂಗೆ ಬೈಯಕ್ಕೆ?
ಹಂಗನ್ನ ನಾನು ನಮ್ಮ ನಮ್ಮ ಅಪ್ಪನಟಿ ಆಳು ನೀನು, ನಮ್ಮ ಮನೆ ದನ ಕಾಯ್ತಿದೆ ಅಂತ ನ್ಯಾಯವಾಗಿ ಮಾತಾಡು ನೀನು. ದುರಾಕರದ ಬೆಂಕಿ ಅತ್ತೆಗೆ ಜಗಳ ಮಾಡ್ದಂತಲ್ಲ ನೀನು? ಆ
ಏನು ಏನು ಅಂತ?
ಸರಿ, ಅತ್ತೆಗೆ ಯಾಕೆ ಬೋದೆ ಅಂತ ನಾ ಕೇಳ್ತಾರ ನಿನ್ಗೆ. ಅತ್ತೆ ಬೋಯ್ ಅಂತದೇನಿತ್ತು ನಿನ್ಗೆ? ಅವ್ರು ಏನ್ ಮಾಡಕ್ ಬಂದಿದ್ರು ನಿನ್ಗೆ? ಏನ್ ಮಾಡಕ್ ಬಂದಿದ್ರು? ದುರಾಂಕಾರವಿದ್ದಲ್ಲಿ ತೇರ್ತೀಯಲ್ಲ ನೀನು. ಅಲ್ಲ, ಅತ್ತೆ ನಮಗೋಸ್ಕರ ಅದು ಎಷ್ಟು ತ್ಯಾಗ ಮಾಡಿದದ, ಒಂಚೂರು ಬುದ್ಧಿ ಇಲ್ಲ ನಿನ್ಗೆ? ಓ ಬಿಡು.
ಹೋಗೋ ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಆರಗಟ್ಲೆ ಊರು ಸುತ್ತಕೋತಾಳೆ ಅವಳು, ಬೇರೆ ಪರವಸ್ಕ ಮಾತಾಡ್ತಾಳೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು.
ಕದ್ ಬಿಡಪ್ಪ, ನಾನೇ ಸುಮ್ಮನಿಸ್ತೀಯ. ಜನಗಳು ಉಗ್ಯಾಕಿಲ್ಲ ನಿನ್ಗೆ. ಆ ಇರೋನೊಬ್ಬ ಮಗ ಅವ್ರ ಊರ್ ನೋಡ್ಕೊಳ್ದಾನೆ ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾನೆ ಅಂತ. ಅದೇ ನಮಗೂ ಉಗ್ಗಿಸ್ಬೇಕಲ್ಲ.
ಸೊಸೆ ಸರಿಲ್ಲ ಅಂತ ಅದಕ್ಕೆ ಹೆಂಗ್ ಆಡ್ತೀಯ ನೀನು? ನಾನು ಹೇಳ್ಕೊಟ್ಟಿದ್ದ ನಿನ್ಗೆ, ಚೆನ್ನಾಗಿ ನೋಡ್ಕೊಬೇಡ ನಿಮ್ಮ ಅವ್ವನ ಕಣಪ್ಪ, ತಂದ್ಕೊಡ್ಬೇಡ ಬಿಡ್ಬೇಡ ಅಂತ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಓ, ನೀನು ಸರಿ ಅದ ನೀನು. ಜನ ಕೈಲಿ ಉಗ್ಸದೇ ಆಯ್ತಲ್ಲ ನೀನು, ಉಗ್ಸದೇ ಆಯ್ತಲ್ಲ. ಯಾಕೆ ಕಳಿಸ್ದೆ ನೀನು ಅತ್ತೆಯ? ಹೋಗು ಹೋಗು ಅಂತ ನಿಂತ್ಕೊಂಡಂತಲ್ಲ. ನಿನ್ ತಂಗಿ ಒಂದಾಡು ಒಂದು ಮಾತು ಬಿಟ್ಲ ಈಗ. ಯಾಕೆ ಬೋದೆ ನೀನು? ಅವಳು ಪದ್ಮ ಬೋದರೆ ಬೋದ್ ಕಳಿಸ್ತಂತೆ ನೀನು. ಯಾಕೆ ಬೋದೆ ನೀನು? ಏನ್ ತಂದಿ ಸಾಕಾಗಿದೆಯಾ? ಏನ್ ನನ್ನ ತಂಗಿ ಬಂದು ಅಂತ ಒತ್ಕೊಬಂದು ಒತ್ಕೊಬಂದು ಗುಡ್ಡೆ ಹಾಕಿದ ನೀನು? ಹಾ, ಆಮ್ಲೆ ಗಂಜಿ ಉಡುಟ ಬೆಣ್ಣು ಹೋಯ್ತಿತ್ತಿಲ್ವಾ? ಅದು ಯಾಕೆ ಮಾತಾಡ್ದೆ ನೀನು? ಯಾಕೆ ಮಾತಾಡ್ದೆ ಅಂತ? ಅಲ್ಲ, ನಮ್ಮ ಅಕ್ಕನಾರೇ ನೋಡಕ್ ಬಂದಿವಲ್ಲ ನೀನು. ನಮ್ಮ ಅಕ್ಕ ಹುಷಾರ್ ತಪ್ಪಿದ್ರುವೆ ತಿರುಗಿ ನೋಡ್ನಿವಲ್ಲ ನೀನು. ಹಿಂಗೆ ಬುದ್ಧಿ ಕಲಿಯೋದು ನೀನು? ಹಿಂಗೆ ಹೇಳು, ಉದ್ಧಾರ ಅದೇ ನೀನು, ಉದ್ಧಾರ ಅದೇ ಈ ಬುದ್ಧಿ ಕಲ್ತಿರೋ ನೀನು. ಬೇರೆ ಬುಯ್ಯಕ್ ಹೋಗಿದ್ನಂತೆ. ನಮ್ ದೂರಿಸ್ಬೇಕಲ್ಲ, ನಾವ್ಯಾಕೆ ನಿಮ್ದೆಗಿದಾವ ಅಂದ್ಬಿಟ್ಟು. ಅಯ್ಯೋ, ಎಲ್ಲೋ ಎತ್ತಿ ಚಾಡಿ ಹೇಳ್ಕೊಟ್ಲೇನೋ ಕಣೋ, ಅದಕ್ಕೆ ಇವ್ನು ಹಿಂಗೆ ಬುದ್ಧಿ ಕಲ್ತ್ಕೊಂಡವನೆ, ಹಿಂಗೆ ಅವ್ರು ಅವ್ನು ಬೋದವನೆ ಆಡವನೆ. ನಾವಳೆ ಗುರುವಾಗ ಸಿಕ್ಬಿಡ್ತೀವಲ್ಲ ಸೊಸೆರು, ನಮ್ಮ ಮೇಲೆ ದೂರ ಹೊರ್ಸ್ಬೇಕಾದ್ರೆ ಅದಕ್ಕೆ ಹೆಂಗೆ ಆಡ್ತೀಯ ನೀನು? ನಿನಗೇನಾಗಿತ್ತು ರೋಗ? ನಿನ್ಗೇನಾಗಿತ್ತು ಅಂತ? ಹೋಗೋಗು, ಕರ್ಕೊಬರಕ್ ಹೋಗಿ ಬಾಯಿ ಮುಚ್ಕೊಂಡು. ಕಳ್ಸಕ್ಕಿಲ್ಲ ಇನ್ನು, ಅಲ್ಲೇ ಇಳ್ಸ್ಕೊತೀನಿ ಅಂತ ಅಂತ ಕೂತವಳೆ. ಆ ಅತ್ತೆ ಇದ್ರಲ್ವೇನೋ ಕೆಲಸ ಪಲ್ಸ ಯಾರು ಮಾಡೋರು? ಟಮಾಟೊ ಸೊಸೆ ಹಾಕ್ಬೇಕು, ಮೆಣಸಿಗೆ ಸೊಸೆ ಹಾಕ್ಬೇಕು. ಹೊಲ ಉಳ್ಸ್ಬಿಟ್ಟು ಹೋಗಿ ನಾನು ಹೇಳ್ಬಿಟ್ಟು ಒಣಗೆ ಅಣ್ಣ ಒಂಚೂರು ಟ್ಯಾಕ್ಟ್ರಿ ಹೊಡೆದು ಅಂದ್ಬಿಟ್ಟು ಹೋಗಿ ಒಂಚೂರು ಟಮಾಟೊ ಸೊಸೆ ನೆಡ್ಸ್ಕೊಳಕಾಯ್ತಿತ್ತಿಲ್ಲ ನೀನು. ಹೋಗ್ಬಿಟ್ಟು ಜಗಳ ಮಾಡಿದ್ಯಲ್ಲ, ಒಳ್ಳೆ ರೀತಿಲಿ ಹೇಳಿ ಆಳಿಗೆ ಆಳ್ಗೆ ಹೇಳ್ಕವ ಬವ್ವ, ನಾವು ಇಟ್ಕೊಳ್ಳೋದು ಅಂದಾನೆ ಬಿಟ್ಟು ಟಮಾಟೊ ಸೊಸೆನೂ ಮೆಣಸಿನ ಸೊಸೆನೂ ಮಾರಾಕಿ ನಿಂತಿಯಲ್ಲ, ನಾಚ್ಕಾಯ್ತಿವ. ಅದು ಸುಮ್ಕಿರು, ಸಂಗೊಳದ ಹೆಂಗ್ ಕಟ್ಟಿಯೇ, ಸಾಲ ಹೆಂಗ್ ತೀರ್ಸಿ ನಾನು ನೋಡ್ತೀನಿ. ಎಲ್ಲ ಪೂಸಿ ಮಾಡ್ಕೊಂಡು ಕೆಲಸ ಮಾಡ್ಸ್ಕೊಳಕ್ ಕಂಡಿವ್ನಿ. ಹಾರಾಡಕ್ ಹೋಗಿದ್ನಂತೆ. ಈಗೇನಾಗಿದೆ ಅಳ್ಕೊಂಡಿದ್ದ ನಿಮ್ಮ ಅವನ್ಗೆ. ಉಣ್ಕ ಉಣ್ಕ ಕುತ್ಕೋತಾಳಪ್ಪ ಮಗಳು ಮನೇಲಿ. ಅವ್ರ ತಿಕ್ಕೇನು ಅಳ್ಸ್ಕೊಳಕಿಲ್ಲ ಕಣಪ್ಪ, ನಮ್ಮ ತಿಕ್ಕನೆ ಅಳ್ಸ್ಕೊಳಕ್ ತಿಳ್ಕೊಬಿಡು. ಎಲ್ಲರೇ ಒಳ್ಳೆ ರೀತಿ ದಾರಿ ತಂದ್ಕೊಂಡು ಓ ನೋಡು, ಬುದ್ಧಿವಂತರು ಎಲ್ಲರೂ ಉದ್ದಿರ್ ಪೂಜೆ ಮಾಡಿ ದುಡ್ಡು ಕಾಸು ಕಿತ್ಕೋತಾರೆ. ನಿನ್ನಂಗ ಆಡಿದ್ರೆ ದುಡ್ಡು ಇಲ್ಲ ಯಾವ್ದು ಇಲ್ದಂಗೆ ಮಾಡ್ಕತೀಯ. ಅದೇ ಅದ್ರ ಮಧ್ಯದಲ್ಲಿ ನನಗೆ ಬೇರೆ ದೂರಿಸ್ಬೇಕಲ್ಲ ನೀನು. ಅತ್ಕಂಗ ಅತ್ತೆ ನೀನು ಆಡ್ಬಾರ್ದು ಅವತಾರ ನಮ್ಮ ಯಾಕಿನ ತಲೆ ಕೆಡ್ಸಿಯೇ, ನಮ್ಮ ಯಾಕಿನ ತಲೆ ಕೆಡ್ಸ್ಕೆ ನೀನು? ಯಾರು ಪೂಜೆ ಮಾಡ್ಕೊಂಡು ಅದು ಇದು ಅಂತ ಎಲ್ರು ಬದುಕು ಬಾಳ್ ಮಾಡ್ಕೊಂಡ್ರೆ ನಿನ್ಗೇನ್ ಕೇಡ್ ಬಂದಿರೋದು ಅಂತ. ಕಳ್ಸಕ್ಕಿಲ್ಲ ಅಂದ್ಲು. ಫೋನ್ ಮಾಡಿ ಕೇಳ್ದೆ, ಕಳ್ಸು ಅಂದ್ಬಿಟ್ಟು ಕಳ್ಸಕ್ಕಿಲ್ಲ ಅಂದ್ಲು. ಹೋಗಿ ಮರುವು ಅದರಿಂದ ನೀನು ಕರ್ಕೊ ಬಂದ್ರು ಸರಿ ಆಯ್ತು ನೀನು. ಟಮಾಟೊ ಸೊಸೆ ಮೆಣಸು ಸೊಸೆ ಎಲ್ಲ ನೆಡ್ಸ್ಬೇಕು. ಅವ್ರಿಗೇನು ಕೆಲಸ ಮಾಡೋದೇ ತಪ್ಪಾಯ್ತು ಅನ್ಕೊಂಡು ಆರಾಮಾಗಿರ್ತಳಪ್ಪ ನಿಮ್ಮವ್ವ. ಒಂಚೂರು ಬುದ್ಧಿ ಇಲ್ಲ ನಿನ್ಗೆ. ಹೋಗಿ ಕರ್ಕ ಬರ್ದಾನೆ ಬಿಟ್ಟು ಕಳ್ಸಿದ್ನಂತೆ, ಹೋಗು ಅಂದ್ಬಿಟ್ಟು ಆರಾಮಾಗಿ ದುಡ್ಡು ಬರ್ಲಿ ಅಂದ್ಬಿಟ್ಟು. ಯಾವ್ಯಾವ ಬುದ್ಧಿ ಕಲ್ತಿದಿರೋ, ಯಾವ್ಯಾವ ನಾಟಕ ಕಲ್ತಿದಿರೋ ಎಲ್ಲ ಆ ಹೂವು ಆರಾಮಾಗಿರ್ಲಿ ಅಂದ್ಬಿಟ್ಟು ಹಿಂಗೆ ನಾಟಕ ಆಡಿಯೋ ಕಡೆ ಏನೋ ಕಣೆ ನೀನು.
ಕಸು ಕುತ್ಕಲೆ ನೀನು ಬಾಯಿ ಮುಚ್ಕೊಂಡು. ಹ್ಞೂ, ಅಲಕಲೆ ಎಲ್ಲರೂ ಬದುಕಲಿ ಬಾಳ್ಲಿ ಅಂದ್ಬಿಟ್ಟು ಅಷ್ಟೆಲ್ಲ ಮಕ್ಳಿಗೆ ಮಾಡ್ಕೊಡ್ತಾರೆ. ಈಗ ನೋಡು, ಸುಬ್ಬಣ್ಣ ಹೋಟ್ಲು ಮಡಿಕೊಂಡು ಹೆಂಗೆ ಕಾಸು ಸಂಪಾದನೆ ಮಾಡ್ತಿದ್ದಾನು. ಏನು ಗಿಜಿ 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 ಅಂತ ಜನಗಳು. ನಾವು ಏನಾದ್ರು ಮಾಡ್ತೀವಪ್ಪ, ದುಡ್ಡು ಕೊಡ್ಲಾಳು.
ಕೊಡ್ತಾಳೆ ನಿನ್ಗೆ, ಕಾಯ್ಕೊಂಡು ಕೂತ್ಕೋ. ದುಡ್ಡ ಏನು ಹೊಸಿ ಚೆನ್ನಾಗಿ ಹೂವ ಅಪ್ಪ ಹೂವ ಅಂಕಟ್ ಪೂಸಿ ಮಾಡ್ಕೊಂಡಿದ್ಯಾ ನೀನು? ನೀನು ಮಾಡಿಸ್ಕೊಳಕ್ ಬಂದದ್ ನಿನಗೆ. ಹೋಗು ಹೋಗು, ನೀನೇನಾದ್ರು ಬರೀ ಬಾಯಿ ಬಳ ಬಳ ಬೊಗಳೋದು ಅಷ್ಟೇ ಕತೆ. ಏನೋ ಪೂಸಿ ಮಾಡ್ಕೊಡ, ಅದನ್ನು ಮಾಡಿಸ್ಕೊಡವ, ಇದನ್ನು ಮಾಡ್ಕೊಡವ ಅಂತ ಪೂಸಿ ಮಾಡಿದ್ರೆ ಬೇಡ ಅಂದಿದ್ದದ. ಹಿಂಗೆ ಅದ್ರಸ್ರಗ್ ಅದ್ರಸಿದ್ರೆ ಈಗ ಹೇಳ ಪದ್ಮ, ಪದ್ಮ ಹೇಳಿ ಹೇಳಿ ನಿನ್ ತಂಗಿ ಕೊಡವ ಬಿಡವ ಅಂತ. ಅವಳಿಗೇನು ಅನ್ಸೋದು? ಓ, ನಮ್ಮ ಅವ್ನಿಗೆ ಚಿತ್ರ ಹಿಂಸೆ ಕೊಡ್ತಾರಲ್ಲ, ಇವ್ರಿಗೆ ಯಾಕೆ ಮಾಡಿಸ್ಬೇಕು ಅಂತ ಅನ್ಕೋತಾರಪ್ಪ. ಏನಾರ ಮಾಡಿಸ್ಕೊಳಂಗಿದ್ರೆ ಪೂಜೆ ಮಾಡಿ ಮಾಡಿಸ್ಕೊ, ಬೇಡ ಅಂದಿದ್ದದ. ನೀನು ಮಾಡಿಸ್ಕೊಳ್ಳೋ ಯೋಗ್ಯತೆ ಅಂತಂದಿದ್ದಕ್ಕ ತಾಕು. ಬದುಕೋರು ನೋಡು, ಬಾಯ್ ಬಡ್ಕೊಳ್ಳೋದು ಅಷ್ಟೇ ನಿನ್ಗೆ ಗೊತ್ತು, ಇನ್ನೇನು ಗೊತ್ತು? ನಾನು ಅವತ್ತೇ ಹೇಳೀನಿ, ಹೊಸಿ ಪೂಸೆ ಮಾಡ್ಕೊಂಡು ಅಲ್ಲಿ 3 ಲಕ್ಷ ದುಡ್ಡದಲ್ಲ, ಅದನ್ನ ಕಿತ್ಕೊಳ್ಳಿ ಅಂತ. ಏನು ಒಳ್ಳೆ ಹಾಡ್ತೀಯ ನೀನು? ಎಷ್ಟು ಇಸ್ಕೊಂಡು ದುಡ್ದಿಯೋ ಕಣೆ, ಅದು ಎಷ್ಟು ಇಸ್ಕೊಂಡು ಗಟ್ಟಿಯಾಗಿದೆಯೋ ಕಣೆ, ನೋಡ್ತೀನಿ ಸುಮ್ಕಿರ್ ನಾನುವೇ. ನಿಮ್ಗೆ ಆಯ್ಕಿಲ್ಲ ಕಣ್ರಿ, ಅಷ್ಟೋ ಇಷ್ಟೋ ದುಡ್ಡು ಹಾಕಿ ಕಿತ್ಕೊಂಡು ಏನಾರು ಒಂದು ಬಡ್ಡಿಗೋ ಬಾನ್ವಸ್ಕೋ ಬಿಟ್ಕೊಳ್ಳಿ, ಇಲ್ಲ ಒಂದು ಅಂಗಡಿಯೋ ಪಂಗಡಿಯೋ ಮಾಡ್ಕೊಳ್ಳಿ ಅಂತ ಕಣ್ಣು ಹೇಳಿನಿ. ಯಾವ್ದೊಂದಕ್ಕೂ ನೀನು ಕಿವಿನೇ ಕೊಡಕ್ಕಿಲ್ವಲ್ಲ. ಕೆಲ್ಸ ಇದ್ರೆ ಕೆಲಸ ಮಾಡಕ್ ಹೋಯ್ತೀಯ, ಇಲ್ಲಾಂದ್ರೆ ಹಂಗೆ ಮನೇಲಿ ಮನೆ ಕತ್ತೀಯ. ಸಣ್ಣ ಮುಟ್ಲು ಮನೆ ಕಂಡಾಗೆ ಇದ್ರೆ ಎಲ್ಲಕ್ಕೂ ಬಂದದ ಮುಂದಕ್ಕೆ ಮಾಡ್ಬಂಗ್ವ. ನಾವು ದರಿದ್ರ ಮುಂಡೆವ್ರಂಗೆ ನಾವು ಒಂದು ಉಟ್ಕೊಳಂಗಿಲ್ಲ, ಒಂದು ತೊಟ್ಕೊಳಂಗಿಲ್ಲ, ಕಂಡೋರ್ ಕಂಡು ಉಡೋರ್ ಕಂಡು ಉಟ್ಕೊಳಂಗಿಲ್ಲ, ತೊಡೋರ್ ಕಂಡು ತೊಟ್ಕೊಳಂಗಿಲ್ಲ. ಬರೀ ಇದೇ ಗೋಳಾಗೋಯ್ತು ನಮ್ಗೆ, ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕುವೆ. ಯಾವ ಗೋಳು ಅಂದ್ರೆ ನಮಗೆ ನಾವೇ ಯಾವ ಹಣೆ ಬರ್ತಂದಿದ್ದವು? ಎಲ್ಲ ಒಂಥರ ಹಣೆ ಬರ್ತದ, ನಮ್ಗೊಂಥರ ಹಣೆ ಬರ್ತಂದಿವಲ್ಲ ನಾವು.
ಅಯ್ಯೋ ಆಯ್ತು ಸುಮ್ಕಿರ್ಲೆ, ಆಯ್ತು ಸುಮ್ಕಿರು. ಏನು ವಟ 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 ಅಂದು ಬಂದ ತಕ್ಷಣ ಹೋಗಿ ಅಡುಗೆ ಮಾಡೋಕೆ ಹೊಟ್ಟೆ ಸಿಗ್ತದೆ, ಊಟ ಮಾಡಬೇಕು.
ಮೊದ್ಲು ಕರ್ಕಬರೋಗಿ ಈಗ ಅತ್ತೆ ನೀನು, ಓ ಕರ್ಕಬರೋಗು.
ಹ್ಞೂ, ನಾನು ಊರಿಗೆ ಬಂದಳ ಬರೋಕಿಲ್ಲ ಸುಮ್ಕಿರು.
ನಾನು ಹೆಂಗಾರ ಮಾಡಿ ಪೂಜೆ ಮಾಡಿ ಕರ್ಕ ಬರ್ತೀನಿ. ಮುಚ್ಕೊಂಡು ನೀನು ಬಾಯ, ಹೆಂಗಿರ್ಬೇಕು ಹಂಗಿರತ್ ಕಲಿ ನೀನು.
ನಾನ್ಯಾಕೆ ಮಾತಾಡಕ್ಕೆ ಹೋಗಾನೆ? ಕರ್ಕೊಬರೋಗು, ಹೆಂಗಾರು ಮಾಡಿ ಅವತ್ತು ದುಡ್ಡು ಇರೋದು ಕಿತ್ಕೊಂಡು ಒಂದು ಅಂಗಡಿ ಗಿಂಗಡಿ ಮಡಿಕೋತೀನಿ.
ಹ್ಞೂ ಸರಿ ಆಯ್ತು, ಒಯ್ತೀನಿ. ಬಂದಾಗ ಒಳ್ಳೆ ಮಾತಲ್ಲಿ ಚೆನ್ನಾಗಿದ್ದೀವ, ಏನವ ಎಂತವ, ಅಲ್ಲಿ ಎರಡಕ್ಕೆ ತಂದು ಕೊಡೋದು, ಅದು ತಂದು ಕೊಟ್ಬಿಡು. ಪೂಜೆ ಮಾಡಿ ಕಿತ್ಕೊಳಕ್ ಕಂಡಿನಿ. ಪುಣ್ಯಾತ್ಮರ ಮಕ್ಕಳು ಹೆಂಗ್ ಬದುಕಿ ಬಾಳಾರು ನೋಡ್ಬಿಟ್ಟಾರ, ಬುದ್ಧಿ ಕಲಿಕೋ ನೀವು.
ಚಿಕನ್ ತತ್ತೀನಿ ಮಾಡಿಯಾ?
ಹ್ಞೂ ತಕಬರಾಗಿ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.